ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ನಾನು ಹೇಮಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ನಾವು ಧಾರವಾಡದಲ್ಲಿ ಬೇಲೂರು ಇಂಡಸ್ಟ್ರಿಯಲ್ ಎಸ್ಟೇಟಲ್ಲಿ ನಮ್ಮ ಫ್ಯಾಕ್ಟ್ರಿ ಇದೆ. ಈ ಮೆಷಿನ್ಗಳನ್ನು ನಾವೇ ತಯಾರು ಮಾಡಿರೋದು ಇಲ್ಲಿ. ಹೋದ ವರ್ಷ ನಾವು ವುಡ್ ಚಿಪ್ಪರ್ ಮೆಷಿನ್ಗಳನ್ನು ಇಟ್ಟಿದ್ವಿ. ಈ ಸಲ ರೈತರ ಡಿಮಾಂಡ್ ಮೇರೆಗೆ ಇದೊಂದು ಶಾಫ್ ಕಟ್ಟರನ್ನು ನಾವು ತಯಾರು ಮಾಡಿದ್ದೀವಿ. ಇದು 1 HP single ಫೇಸಲ್ಲಿ ಓಡುತ್ತೆ. ಮನೆ ಪವರಲ್ಲಿ ಇದನ್ನು ನೀವು ಓಡಿಸ್ಬೋದು. ಮೇವು ಕಟ್ ಮಾಡುವ ಮೆಷಿನ್. ಇನ್ನೊಂದು ವುಡ್ ಸ್ಪ್ಲಿಟ್ಟರ್ ಅಂತ. ಈ ಮೆಷಿನ್ನು ದೊಡ್ಡ ದೊಡ್ಡ ಕಟ್ಟಿಗೆ ಏನಿದು ಬಡ್ಡಿಗಳನ್ನು ಸೀಳುತ್ತೆ. ಸೊ ಇದೊಂದು ಈ ಸಲ ನಾವು ಇಂಟ್ರಡ್ಯೂಸ್ ಮಾಡೋದು ಹೊಸ ಮೆಷಿನ್.
ಅಲ್ಲ, ವುಡ್ ಚಿಪ್ಪರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ವುಡ್ ಚಿಪ್ಪರ್ ನಮ್ಮ ಹತ್ರ 2 ಮಾಡೆಲ್ ಇದೆ ವುಡ್ ಚಿಪ್ಪರಲ್ಲಿ. 13 HP ಪೆಟ್ರೋಲ್ ಇಂಜಿನ್ ಒಂದು, ಇನ್ನೊಂದು ಅದರದ್ದೇ ಚಿಕ್ಕ ಮಾಡೆಲ್ ಇದೆ 5 HP ಪೆಟ್ರೋಲ್ ಇಂಜಿನ್. ಅದು ದೊಡ್ಡದು ಸಾಮ್ರಾಟ್ ಅಂತ, ಸಣ್ಣ ಮೆಷಿನು ಕದಂಬ ಅಂಥೇಳಿ. ಎರಡೂ ಕೆಲಸ ಮಾಡೋದು ಒಂದೇ. ಈ ತೋಟದಲ್ಲಿ ತೆಂಗಿನ ಗರಿ, ಅಡಿಕೆ ಗರಿ, ರೇಷ್ಮೆ ಕಟ್ಟಿಗೆ, ಯಾವುದೇ ತೋಟದ ವೇಸ್ಟ್ ಇದ್ರೂ ಅದರಲ್ಲಿ ಕಟ್ ಮಾಡಿಕೊಂಡು ಗೊಬ್ಬರ ಮಾಡ್ಕೊಳ್ಳೋಕ್ಕೆ ನಿಮಗೆ ಒಂದು 40ರಿಂದ 45 ದಿನಗಳೊಳಗೆ ನಿಮ್ಮದು compost ರೆಡಿ ಆಗುತ್ತೆ. ಸೊ ಅದೊಂದು ರೈತರಿಗೆ ಒಂದು ತುಂಬ ಉಪಯೋಗವಾಗುವಂತಹ ಒಂದು ಯಂತ್ರ.
ಸಬ್ಸಿಡಿ ಏನಾದರೂ ಇದೆಯಾ ಮೇಡಮ್ ಸರ್ಕಾರದಿಂದ?
ಸಬ್ಸಿಡಿ ಏನಿಲ್ಲ ಸರ್, ಸಬ್ಸಿಡಿಗೆ ನಾವೇನು ಇದು ಮಾಡಿಲ್ಲ.
ತಿಳಿಸುತ್ತೆ.
ಇದು ಹೈಡ್ರಾಲಿಕ್ ಇದರಿಂದ ಆಪರೇಟ್ ಆಗ್ತದೆ. ಇದಕ್ಕೆ ನಾವು ಇಂಜಿನ್ ಅಟ್ಯಾಚ್ಮೆಂಟ್ ಮಾಡಿದ್ವಿ. ಇದು ಇಂಜಿನ್ ಇಲ್ದಿರೆ ನಾವು ಮೋಟ್ರಲ್ಲೂ ಮಾಡಿಸ್ಬೋದು. ಯಾವುದು ಹೈಡ್ರಾಲಿಕ್ ಆಪರೇಷನ್ ಅಂದರೆ ದೊಡ್ಡ ದೊಡ್ಡ ಬಡ್ಡಿ, ಅಂದರೆ 2 ಫೂಟ್ವರೆಗೆ ಲೆಂತ್ 960, 1 ಮೀಟ್ರ್ವರೆಗೆ ಸೀಲ್ಡ್ ಮಾಡ್ತದೆ. ಅದಕ್ಕೆ ನಾವು ಯೂಸ್ ಮಾಡ್ತೀವಿ ಇದನ್ನು. ಮತ್ತು ಇದನ್ನೇ ಇದು ನಾಬ್ ಆಪ್ರೇಟೆಡ್, ಹಿಂದೆ ಫಾರ್ವರ್ಡು ಮತ್ತು ಇದು ಬ್ಯಾಕ್ವರ್ಡ್ ಎರಡು ಇದು ಮಾಡಿದರೆ ಆಪ್ರೇಟ್ ಆಗ್ತದೆ, ಹಿಂದೆ ಮುಂದೆ ಹೋಗ್ತದೆ.
ಇದು ಶಾಫ್ ಕಟ್ಟರು 1 HP single ಫೇಸಲ್ಲಿ ಮನೆ ಪವರಲ್ಲಿ ನೀವು ಇದನ್ನು ಓಡಿಸ್ಬೋದು. ದನಗಳಿಗೆ ಮೇವು, ಈ ಆಡು ಅವುಗಳಿಗೆ ಮೇವು ಮಾಡ್ಕೊಳ್ಳಿಕ್ಕೆ ಎಸ್ಪೆಷಲಿ ಇದು. ಮಿಷಿನ್ಗಳೀಗ ಆಲ್ರೆಡಿ ಆಲ್ ಓವರ್ ಇಂಡಿಯಾ ಹೋಗ್ತಾ ಇದೆ, ಬೇರೆ ಸ್ಟೇಟ್ಸಿಗೂ ಹೋಗ್ತಾ ಇದೆ machine. Wood chipper machine last year ಇದನ್ನು ಈಗ ಈ ವರ್ಷ ಮಾಡಿದ್ರೋದ್ನ ಇನ್ನೂ ಕೊಟ್ಟಿಲ್ಲ. ಇದು ಫಸ್ಟ್ ಡೆಮೋಕ್ಕೆ ಇಟ್ಟಿರೋ ಮೆಷಿನ್. ಈಗ ಆರ್ಡರ್ಸ್ ಈಗ ತುಂಬ ಬಂದಿದೆ ನಿನ್ನೆ ಮೊನ್ನೆ ಕೃಷಿ ಮೇಳದಲ್ಲಿ.
ಇದಕ್ಕೆ ವಾರಂಟಿ,
ಇನ್ಮೇಲೆ ಇದನ್ನು ನಾವು ಸೇಲ್ ಮಾಡಬೇಕಷ್ಟೆ.
ಇದಕ್ಕೆ ವಾರಂಟಿ ಗ್ಯಾರಂಟಿ ಆ ಥರ ಏನಾದ್ರು ಇದೆಯಾ?
ವಾರಂಟಿ ಗ್ಯಾರಂಟಿ ಅಂತ ಏನು ಇದಕ್ಕೆ ಮೆಷಿನಿಗಂತೂ ಏನು ಬರಲ್ಲ. ಇದರಲ್ಲಿ ಬ್ಲೇಡ್ಸ್ ಬರುತ್ತೆ. ಮೇನ್ ಏನಿರೋದಂದರೆ ಇದು ಶಾಫ್ ಕಟ್ಟರಲ್ಲಿ 3 ಬ್ಲೇಡ್ ಇದೆ. ಸೊ ಬ್ಲೇಡ್ ಏನಾದರೂ ಸೌದು ಹೋದರೆ ಅದೆಲ್ಲ ಅವರು ಯೂಸ್ ಮಾಡೋದ್ರ ಮೇಲೆ ಹೋಗುತ್ತೆ. ಬ್ಲೇಡ್ ಸೌದು ಹೋದರೆ ಅದು ನಮ್ಮ ಹತ್ರನೇ ಸಿಗುತ್ತೆ, ನಾವು ಕೊಡ್ತೀವಿ. ಮೇಂಟೆನೆನ್ಸ್ ಅನ್ಲಿಕ್ಕೆ ಏನೂ ಇಲ್ಲ ಇದರಲ್ಲಿ. ಮೋಟರ್ದಷ್ಟೇ, ಮೋಟರಿಗೆ ಕಂಪನಿಯವರು 1 ಇಯರ್ ವಾರಂಟಿ ಕೊಡ್ತಾರೆ.
ಓಕೆ.
ಸೊ ಏನಾದರೂ ಸರ್ವಿಸ್ ಏನಾದರೂ ಬಂತು ಅಂತಂದರೆ, ಈಗ ವುಡ್ ಚಿಪ್ಪರಿಗೂ ಹಾಗೆ ನಾವೇ ನಮ್ಮ ಟೆಕ್ನಿಷಿಯನನ್ನು ಯಾವುದೇ ಊರಲ್ಲಿ ಇರಲಿ ನಾವು ಕಳಿಸಿ ಆ ಸರ್ವಿಸ್ ಎಲ್ಲ ಮಾಡಿಸಿ ಓಕೆ ಮಾಡಿಸ್ತೀವಿ. ಪ್ರಾಬ್ಲಮ್ ಆಗಿದ್ದರೆ ಅಷ್ಟೇ.
ಓಕೆ.
ಸೊ ನಮ್ಮಲ್ಲಿ ಸರ್ವಿಸು ಅವೈಲೇಬಲ್ ಇದೆ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, 9632973117, 9632973111. ಈ ನಂಬರಿಗೆ ದಯಮಾಡಿ ಕಾಲ್ ಮಾಡಿ. ನಾನು ನಿಮ್ಗೆ ಏನು ಬೇಕು ಆ ಮಾಹಿತಿಯನ್ನು ನಾನು ಕೊಡ್ತೀನಿ.
ಮೇಡಮ್, ಆಫೀಸ್ ವಿಳಾಸ ಮೇಡಮ್?
ನಮ್ಮದು ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ, ಧಾರವಾಡ. ಅದಿರೋದು ಈಗ high court, Belgaum road high court ಆಪೋಸಿಟಿಗೆ industrial area ಬರುತ್ತೆ, ಧಾರವಾಡ, ಕರ್ನಾಟಕ.
ಮೇಡಮ್, ಇಷ್ಟೊತ್ತು.